ಕರಾವಳಿ ಜಿಲ್ಲೆ Udupi ಯಲ್ಲಿ ರಣ ಮಳೆ ಸುರಿಯುತ್ತಿದೆ. ನಿಜವಾಗಿಯೂ ಕರಾವಳಿಯ ಮಳೆ ಮಳೆ ಹೇಗಿರ್ತದೆ ಅನ್ನುವಂಥದ್ದನ್ನ ನೋಡಬೇಕಾದ್ರೆ ಅದು ಕೂಡ ಮಳೆಗಾಲದಲ್ಲಿ ಕರಾವಳಿಗೆ ಬರಬೇಕು. ವಿಪರೀತವಾದ ದಟ್ಟವಾದ ಕಾರ್ಮೋಡದ ಜೊತೆಗೆ ಮಳೆ ಸುರಿತಾ ಇರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಸಂಪೂರ್ಣವಾಗಿ ಮಬ್ಬು ಗತ್ತಲು ಉಂಟಾಗಿದೆ. ನಾವು ನೋಡ್ಬೋದು ವಾಹನಗಳು ಲೈಟನ್ನು ಹಾಕಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ರಸ್ತೆಯಲ್ಲಿ ಓಡಾಡುವಂತಹ ವಾಹನಗಳಿಗೆ ಸರಿಯಾಗಿ ಕಾಣಿಸೋದಿಲ್ಲ. ಅಂದ್ರೆ ಲೆಫ್ಟ್ ರೈಟ್ ಇಂದ ಬರುವಂತವರು, ಹಿಂಬದಿಯಿಂದ ಬರುವಂತವರಿಗೆ ವಾಹನ ಕಾಣಿಸದಷ್ಟು ರಭಸವಾಗಿ ಮಳೆ ಬೀಳ್ತಾ ಇರುವಂತಹ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ನೂರರಿಂದ ನೂರೈವತ್ತು ಮಿಲಿಮೀಟರ್ನವರೆಗೆ ಮಳೆ ಬೀಳುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ನಾವು ನೋಡ್ಬೋದು ಹೈವೇಯಲ್ಲಿ ಹೆವಿ ವೆಹಿಕಲ್ಗಳ ಓಡಾಟಕ್ಕೂ ಕೂಡ ಈ ರಣಮಳೆ ಬಹಳಷ್ಟು ಸಮಸ್ಯೆಯನ್ನ ತಂದು ಕೊಡ್ತಾ ಇದೆ. ಇದು ಹೈವೇಯ ಒಂದು ದೃಶ್ಯ. ಆದ್ರೆ ನಗರ ಭಾಗದಲ್ಲಿ ಮಳೆಯ ವಾತಾವರಣ ಹೇಗಿದೆ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತೇವೆ. Udupi ಅಂದ್ರೆ ಎಲ್ರಿಗೂ ಕೂಡ ಮೊದಲು ಕಾಣಿಸೋದು ಕೃಷ್ಣ ಮಠದ ಪ್ರವೇಶ ದ್ವಾರ. ಪ್ರವೇಶ ದ್ವಾರದಲ್ಲಿ ಒಂದು ವಾಹನ ಸಂಚಾರಕ್ಕೆ ಬಹಳಷ್ಟು ವ್ಯತ್ಯಯ ಉಂಟಾಗ್ತಾ ಇರುವಂತದ್ದು. ಹೆವಿ Rain ನಾವು ನೋಡ್ತಾ ಇದ್ದೇವೆ, ಯಾವ ಮಟ್ಟಕ್ಕೆ ಮಳೆ ಬರ್ತಾ ಇದೆ ಅನ್ನುವಂಥದ್ದು. ಎಲ್ಲ ವ್ಯವಸ್ಥೆಗಳು ಕೊಡೆ ರೈನ್ ಕೋಟ್ ಇದ್ರೂ ಕೂಡ ಜನ ಓಡಾಡೋದಕ್ಕೆ ಕಷ್ಟಪಡುವಂತಹ, ವಾಹನಗಳ ಓಡಾಟಕ್ಕೆ ಕಷ್ಟ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಹೊರಭಾಗದಿಂದ ಬರುವಂತಹ ಪ್ರವಾಸಿಗರಿಗೆ ಈ ಮಳೆ ನಿಜಕ್ಕೂ ಕೂಡ ಒಂದು ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ನಾವು ನಾವು ಆ ಭಾಗದಲ್ಲಿ ನೋಡ್ಬೋದು, ಶಾಲಾ ಕಾಲೇಜುಗಳು ಇದೆ, ದೇವಸ್ಥಾನಗಳು ಇದೆ. ಬರುವಂತಹ ಪ್ರವಾಸಿಗರಿಗೆ ದೊಡ್ಡ ಮಟ್ಟದ ಸಮಸ್ಯೆ ಉಂಟಾಗ್ತದೆ ಅನ್ನುವಂಥದ್ದು ಆ ನಾವು ನೋಡ್ತಾ ಇದ್ದೇವೆ. ಆ ಇಲ್ಲಿರುವ ಶಾಲಾ ಕಾಲೇಜುಗಳಿಗೆ ವಿಪರೀತವಾಗಿ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಮೊದಲೇ ಮಳೆಯ ಮುನ್ಸೂಚನೆ ಇದ್ರೆ ರಜೆಯನ್ನು ಘೋಷಣೆ ಮಾಡ್ತಾರೆ. ಆದ್ರೆ ನಾವು ನೋಡ್ಬೋದು ಕಾಲೇಜು ವಿದ್ಯಾರ್ಥಿಗಳು ಯಾವ ತರ ಕಷ್ಟ ಪಡ್ಕೊಂಡು ಓಡಾಟವನ್ನ ಮಾಡಬೇಕು ಅನ್ನುವಂತಹ ಒಂದು ಸ್ಥಿತಿ. ವಾಹನದಲ್ಲಿ ಓಡಾಟ ಮಾಡುವವರಿಗೆ, ಅದರ ಜೊತೆಗೆ ಶಾಲೆಗೆ ಶಾಲೆಯಿಂದ ವಾಪಸ್ ಬರುವವರಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ದೊಡ್ಡ ಮಟ್ಟದ ಸಮಸ್ಯೆ ಉಂಟಾಗ್ತಾ ಇದೆ. ಈ ತರ ವಿಪರೀತವಾದ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ತಗ್ಗು ಪ್ರದೇಶಗಳು ಒಂದು ಜಲಾವೃತ ಆಗ್ತದೆ. ಅದರ ಜೊತೆಗೆ ಸಮುದ್ರ ತೀರದಲ್ಲಿ ವಿಪರೀತವಾದ ಅಬ್ಬರ ಕಂಡು ಬರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ನದಿಗಳು ತುಂಬಿ ಹರಿತಾ ಇರೋದ್ರಿಂದ ಸಮುದ್ರಕ್ಕೆ ಸರಾಗವಾಗಿ ನೀರು ಹೋಗ್ತಾ ಇಲ್ಲ. ಹಾಗಾಗಿ ಜಿಲ್ಲೆಯಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಯಾಕಂದ್ರೆ ಸಮುದ್ರ ಮತ್ತು ನದಿ ತೀರದಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು ಅನ್ನುವಂತ ಒಂದು ಸೂಚನೆಯನ್ನ ಕೊಡಲಾಗಿದೆ. ಮತ್ತು ಹೆವಿ Rain ಇದ್ದಂತಹ ಸಂದರ್ಭದಲ್ಲಿ ಆಯಾಯ ತಾಲೂಕಿಗೆ ಜಿಲ್ಲಾಡಳಿತ ಒಂದು ಸೂಚನೆಯನ್ನ ಕೊಟ್ಟಿದೆ. ರಜೆಯನ್ನ ಜಿಲ್ಲಾಡಳಿತ ಅನೌನ್ಸ್ ಮಾಡುವವರಿಗೆ ಕಾಯಬೇಡಿ, ತಾಲೂಕಿನಲ್ಲಿ ಬಿ ಒಗಳು ಅಥವಾ ಎ ಸಿ ಅವರು ತಹಶೀಲ್ದಾರ್ ರಜೆ ಕೊಡುವಂತಹ ಅವಕಾಶವನ್ನ ಕೊಡಲಾಗಿದೆ. ಪ್ರಮುಖವಾಗಿ ತಗ್ಗು ಪ್ರದೇಶಗಳಲ್ಲಿ ಇರುವಂತಹ ಮತ್ತು ನದಿ ಸಾಲು, ಹೊಳೆ ಸಾಲಿನಲ್ಲಿ ಇರುವಂತಹ ಶಾಲೆಗಳು ತಮ್ಮ ನಿರ್ಧಾರವನ್ನ ತಾವೇ ತೆಗೆದುಕೊಳ್ಳಿ ಅನ್ನುವಂಥ ಒಂದು ಸೂಚನೆಯನ್ನ ಕೂಡ ಕೊಡಲಾಗಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public TV, Udupi.